ಕಫ ಕಫ ತುಂಬಿದೆ ಅಂತ ಹೇಳಿದ್ರು. ರಾಶಿ ಕೊಟ್ಟಿದ್ದಾರೆ ಆರ್ಗನೈಸ್ ಮಾಡಿ. ಅದು ಪುಲ್ಯಕಾಂಡ ಆಗ್ಬೋದು ಮುಗಿಯುವಾಗ. ಡೇಟ್ಸ್ ಬಂದು ತಗೋ. ಊಟ ತಿಂಡಿ ಬಿಟ್ಟು ನನ್ನ ಜೀವಗೆ ನಂಗೆ ಜಿಗುಪ್ಸೆ ಕೊಡ್ಲಿಕ್ಕೆ ಬೇಡ. ಲೈಫ್ ಮತ್ತೆ ಡಿಗುಜ್ಜಾಗಿ ಹೋಗ್ತದೆ. ಒಳ್ಳೆ ಟೇಸ್ಟ್ ಆಗ್ತದೆ ನಿಮ್ಮ ಕಜಿಪು. ಇದುವೇ ದೋಸಾ ಬ್ಯಾಟರ್ ಆಯ್ತಾ? ಬಿಸಿ ಬಿಸಿಯಾದ Weight Loss dosa ready. Good morning ಎಲ್ಲರಿಗೆ ಸಹ. Welcome back to my vlog. ಕ್ಯಾರನ್ಗೆ ಜೋರು ಕೆಮ್ಮು, ಸ್ಕೂಲ್ಗೆ ಹೋಗ್ಲಿಲ್ಲ ಇವತ್ತು. ಹೋಗ್ಲಿಲ್ಲ ಅಲ್ಲ ಕಿಯಾ? ಸ್ಕೂಲ್ ಇಲ್ಲ, ಸ್ಕೂಲ್ ಇಲ್ಲ. ಓಕೆ, ಮದ್ದಿಗೂ ಹೋಗಿ ಬಂದೆವಲ್ಲ, ಏನು ಇಂಪ್ರೂವ್ಮೆಂಟ್ ಆಗಲಿಲ್ಲ. ಕೆಮ್ತಾನೆ ಇದ್ದಾಳೆ. ನಿನ್ನೆ ಸ್ಟಾರ್ಟ್ ಆಗಿದೆ ಕೆಮ್ಮು, ಎಂತ ಇಂಪ್ರೂವ್ಮೆಂಟ್ ಇಲ್ಲ, ಕಂಟಿನ್ಯೂಸ್ ಕೆಮ್ತಾನೆ ಇದ್ದಾಳೆ. ಕಿಯಾರ, ಕಮ್ಮಿ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ. ಯಾರ ಮಗ ನಿನ್ನ ಡಾಕ್ಟರ್? ಜಮಲ. ಲಾಸ್ಟ್ ವೀಕ್ ಡಾಕ್ಟರನ್ನು ಸಿಕ್ಕಿದಾಗ ಆ್ಯಂಟಿಬಯೋಟಿಕ್ಸ್ ಎಲ್ಲ ಕೊಟ್ಟಿದ್ರು, ಆದರೆ ಏನು ಇಂಪ್ರೂವ್ಮೆಂಟ್ ಇಲ್ಲ. ಅವಳ ಕೆಮ್ಮು ಇನ್ನೂ ಸಹ ವರ್ಸ್ಟ್ ಆದದಲ್ಲದೆ ಬೆಟರೇ ಆಗಲಿಲ್ಲ. ಅದಕ್ಕಾಗಿ ನಾವು ಪುನಃ ಒಮ್ಮೆ ಡಾಕ್ಟರ್ ಹತ್ರ ತೋರಿಸ್ಲಿಕ್ಕೆ ಹೋಗ್ತಿದ್ದೇವೆ. ಇಲ್ಲಿ ಬಂದರೆ ಕಾದುಕೊಂಡೇ ಇರಬೇಕು. 28 ಪೇಷಂಟ್ಸ್ ಇದ್ದಾರೆ ನಮ್ಮ ಎದುರು. ಜೋರು ಕೆಮ್ಮು, ಕೆಮ್ಮು ಅಂದರೆ ನಿಲ್ತಾನೆ ಇಲ್ಲ, ಅದಕ್ಕೆ ಬಂದದ್ದು. ಕಿಯಾರನ್ಗೆ ಮಾತಾಡೋದಂದ್ರೆ ತುಂಬ ಇಷ್ಟ. ಬೇಕಿದ್ರೆ ಇಡೀ ದಿನ ಮಾತಾಡಿಕೊಂಡೇ ಇರ್ತಾಳೆ. ಅದರಿಂದಾಗಿ ಅವಳ ಕೆಮ್ಮು ಕಮ್ಮಿ ಆಗ್ತಾನೇ ಇಲ್ಲ. ಡಾಕ್ಟರ್ ಹೆಸರಂತ ಗಟ್ಟಿ ಹೇಳಿ. ಸಾಂಗ್ ಹೇಗೆ ಜಮನ್? ಬೇಗ ಬನ್ನಿ.
ಬೇಗ ಬನ್ನಿ. ಎಂತ ಮಾಡ್ತೀಯ?
ಕೆಮ್ಮುಂಟು, ಕೆಮ್ಮು ಹೇಳು.
ಕೆಮ್ಮುಂಟು.
ಕೆಮ್ಮುಂಟು, ಕೆಮ್ಮು ಹೇಳು.
ಕೆಮ್ಮುಂಟು.
ಡಾಕ್ಟ್ರೇ, ಕೆಮ್ಮುಂಟು, ಕೆಮ್ಮು ಹೇಳು.
ಡಾಕ್ಟರ್, ಕೆಮ್ಮುಂಟು, ಡಾಕ್ಟರ್, ಕೆಮ್ಮು.
ಬ್ಲಡ್ ಟೆಸ್ಟ್ ಆಯಿತು. ಬ್ಲಡ್ ಟೆಸ್ಟಲ್ಲಿ ಬೊಬ್ಬೆಯೋ ಬೊಬ್ಬೆ. ಪಾಪ, ನಮಗೆ ನೋವು ಆಗಬೇಕಾದ್ರೆ ಇದು ಇನ್ನೂ ಸಹ ಚಿಕ್ಕ ಮಗು ಅಲ್ಲ, ಎಷ್ಟು ನೋವು ಆಗಬೇಕು. ಇನ್ನು ನೆಕ್ಸ್ಟ್ ಎಕ್ಸ್ರೇ. ಎಕ್ಸ್ರೇ ಅಂತೂ ಹೇಳುದೇ ಬೇಡ, ಅವಳು ಕುತ್ಕೊಳ್ಳೆಲ್ಲ ಓಡ್ತಾ ಇದ್ಲು. ಅವಳನ್ನು ಹಿಡಿದು ಎಕ್ಸ್ರೇ ಮಾಡಿಸ್ಲಿಕ್ಕಂತೂ ತುಂಬ ತುಂಬ ಕಷ್ಟ ಆಯಿತು. ಎಕ್ಸ್ರೇ ಹಾಗೂ ಬ್ಲಡ್ ರಿಪೋರ್ಟ್ ಡಾಕ್ಟರ್ ನೋಡಿದ್ರು. ನೋಡಿ ಅವರದ್ದೆಲ್ಲ ಅನಿಸಿಕೆ ನಮಗೆ ಹೇಳಿದರು. ಈಗ ಮನೆಗೆ ಹೋಗುದು. ಹೋಗಿ ಬಂದೆವು. ಕಫ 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 ತುಂಬಿದೆ ಅಂತ ಹೇಳಿದ್ರು. ಸೊ ಊಟ ಆಗಲಿ, ಇನ್ನು ಊಟ ಮಾಡಿ ಪುನಃ ಓಡಬೇಕು. ಇವಳ ಕೈಯಲ್ಲಿ ಇದು ಡ್ರಿಪ್ಸ್ ಹಾಕ್ಲಿಕ್ಕೆ ಉಂಟು ಇನ್ನು ಒಂದು ತಾಸು. ಸೊ ಅದಕ್ಕೆ ಇನ್ನು ಊಟ ಮಾಡಿ ಹೋಗುವ, ಇನ್ನು ಹೊರಗೆ ತಿನ್ನೋದು ಬೇಡ ಅಂತೇಳಿ ಡ್ರಿಪ್ಸ್ ಹಾಕ್ಲಿಕ್ಕೆ ಮತ್ತೆ ಊಟ ಆದ ಮೇಲೆ ಹೋಗುದು. ಸ್ವಲ್ಪ ಡಲ್ಲಿದ್ದಾಳೆ.
ಕಿಯಾರನ್ಗೆ ಒಂದು ಇಂಜೆಕ್ಷನ್ ಮತ್ತೆ ಒಂದು ಡ್ರಿಪ್ಸ್ ಕೊಡ್ಲಿಕ್ಕೆ ಉಂಟು. ಅದರಿಂದಾಗಿ ಅವಳನ್ನು ಸ್ವಲ್ಪ ಮಂಗಟಾಯಿಸ್ತಾ ಇದ್ದಾರೆ.
ಫಸ್ಟ್ ಡೋಸ್ ಆಯಿತು ಇಂಜೆಕ್ಷನ್. ಇವತ್ತು ಸೆಕೆಂಡ್ ಡೋಸ್ ಫಿನಿಶ್ ಮಾಡಿ ಆಯಿತು. ಬೊಬ್ಬೆ ಬೊಬ್ಬೆ. ಇದು ಹಾಕಿದ್ರು ಎಂತ ಪೈಪ್ ಹಾಕಿ ಇಂಜೆಕ್ಷನ್ ಕೊಟ್ಟು ಒಂದು ಪೈಪ್ ಹಾಕ್ತಾರೆ. ಪೈಪ್ ಹಾಕಿ ಮತ್ತೆ ಅದರಲ್ಲಿ ಥ್ರೂ ಪಾಸ್ ಮಾಡೋದು ಅದು ಮದ್ದು. ಸೊ ಅದು ತುಂಬ ಪೇನ್ಫುಲ್. ಅವಳನ್ನು ಕೊಂಡೋಗುವಾಗಲೇ ಬೊಬ್ಬೆ ಬೊಬ್ಬೆ. ಮತ್ತೆ ಹೇಳಿದ್ದು ಇಲ್ಲ ಇಲ್ಲ ಪೇಪರ್ ಕೊಡಲಿಕ್ಕೆ ನರ್ಸಿಗೆ, ಅದಕ್ಕೆ ಹೋಗುದು ಮಂಗೆ ಮಾಡಿಕೊಂಡು ಹೋದದ್ದು. ಅದಕ್ಕೀಗ ಬೆಚ್ಚದಲ್ಲಿದ್ದಾಳೆ. ನನಗೆ ಬೈಗಳು, ನೀನು ಹೋಗು ನಿನ್ನ ಮನೆಗೆ ಹಾಗೆ. ಇನ್ನು ಸಹ ಒಂದು ಎಷ್ಟು 5 ಡೋಸ್ ಕೊಡ್ಲಿಕ್ಕೆ ಹೇಳಿದ್ದಾರೆ. ನಾನು ಮೂರು ಡೋಸ್ ಖಾಲಿ ತಂದದ್ದು. ಇನ್ನು ನಾಳೆ ಆದ ಮೇಲೆ ನಾನು ಡಾಕ್ಟರ್ ಹತ್ರ ಹೋಗಿ ಕೇಳ್ತೇನೆ ಬೇಕಾ ಬೇಡ. ಬೇಡದಿಲ್ಲದೆ ಸುಮ್ಮನೆ ಕೊಡುವುದಿಲ್ಲ. ಬೇಕಿದ್ದರೆ ಖಾಲಿ ಇನ್ನು ಲಾಸ್ಟ್ 2 ಡೋಸ್ ಕೊಡ್ತೇನೆ, ಅದು 3 ಡೋಸೇ ಸಾಕು ಅವಳಿಗೆ. ಇನ್ಫೆಕ್ಷನ್ ಆಗಿದಂತೆ, ಚೆಸ್ಟ್ ಸಹ ಇನ್ಫೆಕ್ಷನ್ ಆಗಿದೆ, ಅವಳ ಬ್ಲಡ್ ಸಹ ಇನ್ಫೆಕ್ಷನ್ ಆಗಿದೆ. ಅದರಿಂದಾಗಿ ಇದು ಕೊಡಬೇಕು, ಇಂಜೆಕ್ಷನ್ಸ್ ಕೊಡಬೇಕು ಅಂತ ಹೇಳಿದರು.
ಕಿಯಾರ ಅಂತೂ ತುಂಬ ಕೋಪದಲ್ಲಿದ್ದಾಳೆ ನನ್ನ ಜೊತೆ. ಯಾಕಂದರೆ ಅವಳು ನೆನ್ಸೋದು ನಾನು ಅವಳು ಪೋಖ್ರಿ ಮಾಡ್ತಾನಂತೇಳಿ ಡಾಕ್ಟರ್ ಹತ್ರ ಕೊಂಡೋಗಿ ಇಂಜೆಕ್ಷನ್ ಕೊಟ್ಟದು ಅಂತೇಳಿ. ಮಕ್ಕಳಿಗೆ ಹಾಗೆ ಅದು ಅವರ ಪೇನನ್ನು ಹೇಗೆ ಎಕ್ಸ್ಪ್ರೆಸ್ ಮಾಡೋದು? ತಾಯಂದಿರಿಗೆ ಸ್ವಲ್ಪ ಹೊಡೆದು ಬಡ್ದು ಎಕ್ಸ್ಪ್ರೆಸ್ ಮಾಡ್ತಾರೆ. ಆಗ ನೋವಲ್ಲಿದ್ದ ಕಾರಣ ಬಿಟ್ಟು ಬಿಡಬೇಕಾಗ್ತದೆ ಅಂತ ಹೇಳಲಿಕ್ಕಲ್ಲ, ಯಾಕಂದರೆ ಪಾಪ ಮಗುವೇ ನೋವಲ್ಲಿ ಉಂಟಲ್ಲ.
ತುಂಬ ಕಫ ಇದ್ದ ಕಾರಣ
ನೆಬ್ಯುಲೈಸ್ ಮಾಡಲಿಕ್ಕೆ ಹೇಳಿದ್ರು. ನಮ್ಮದೆಲ್ಲರದು ಸಹ ಊಟ ಆದ ಕೂಡಲೇ ನಾವು ಏಳುವ ಮುಂಚೆ ನಮ್ಮ ಪ್ಲೇಟ್ ಹೋಗಿ ಆಗ್ತದೆ ಕಿಚನ್ಗೆ. ಅದು ರೆಸ್ಪಾನ್ಸಿಬಿಲಿಟಿ ನಮ್ಮ ಕಿಯಾರಾಗೆ. ಅವಳಿಗೆ ಏನ ಇದರಲ್ಲಿ ಒಂದು ಖುಷಿ ಆಯ್ತಾ, ನಮ್ಮ ಪ್ಲೇಟ್ ತಗೊಂಡೋಗಿ ಕಿಚನಲ್ಲಿ ಇಡುದು ಅಂತೇಳಿ ತುಂಬ ಇಷ್ಟ. ಎಂಥದ್ದು?
ಹಾಂ, ಎಂತ ಗೊತ್ತಿಲ್ಲ ಮಾರ್ರೆ. ಆರ್ಗನೈಸರ್ ಹೇಗಿತ್ತು, ಫೋಟೋ ಹೇಗುಂಟು ಗೊತ್ತಿಲ್ಲ. ಎಲ್ಲ ತಲೆ ಸಿಟ್ಟಿದೆ ಅದರೊಳಗೆ.
ಆರ್ಗನೈಸರಾ? ಎಲ್ಲಿಂದ ಆರ್ಡರ್ ಮಾಡಿದ್ದು?
ಅದು ಟೆಮು ಟೆಮು ಅಂತ ಹಾಕಿ.
ಟೆಮು.
ಇವತ್ತು ನನ್ನಿಂದ ಆಗ್ಲಿಕ್ಕಿಲ್ಲ ಇದು.
ರಾಶಿ ಕೊಟ್ಟಿದ್ದಾರೆ ಆರ್ಗನೈಸ್ ಮಾಡಲಿಕ್ಕೆ. ಅದು ಪುಲ್ಯಕಾಂಡ ಆಗ್ಬೋದು ಮುಗಿಯುವಾಗ.
ಪಸಲಾಗಿ ಉಂಟು, ವೀಕೆಂಡಿಗೆ ಆಯ್ತು ಇದನ್ನು.
ಮುಚ್ಚಿ ಬಿಡಿ ಅಲ್ಲೇ.
Rest in peace till Friday.
ದೋಣಿ ಸಾಗಲಿ ಮುಂದೆ ಹೋಗಲಿ ದೂರ ತೀರದ ದಡಕ್ಕೆ. ಟೈಮ್ ಅರೌಂಡ್ 2:30 ಆಗಿದೆ. ಮಕ್ಕಳಿಗೆಲ್ಲ ಸ್ಕೂಲ್ ಬಿಡುವ ಟೈಮ್. ಅದರಿಂದಾಗಿ ತುಂಬ ಬಸ್ಸಸ್ ನೋಡಲಿಕ್ಕೆ ಸಿಗ್ತದೆ. ಈಗ ನಾವು ಥರ್ಡ್ ಡೋಸ್ಗೆ ಪುನಃ ಹೋಗ್ತಾ ಇದ್ದೇವೆ, ಥರ್ಡ್ ಡೋಸ್ ಇಂಜೆಕ್ಷನ್ ಕೊಡಲಿಕ್ಕೆ.
ಥರ್ಡ್ ಡೋಸ್ಗೆ ಹೋಗ್ತಾ ಇದ್ದೇವೆ. ಗೊತ್ತಿಲ್ಲ, 5 ಡೋಸ್ ಹೇಳಿದ್ದಾರೆ, ಇವತ್ತು ಥರ್ಡ್ ಡೋಸ್. ಇನ್ನು ಗೊತ್ತಿಲ್ಲ ಎಷ್ಟು ಡೋಸ್ ಉಂಟು ಅಂತೇಳಿ ಕೂಗ್ತಿದ್ದಾಳೆ. ಕಿಯಾಗೆ ಕೆಮ್ಮು ಉಂಟಲ್ಲ.
ಎಲ್ಲಿ ಬಂದದ್ದು ಕಿಯಾ?
ಹಾಸ್ಪಿಟಲ್.
ಹೊಟ್ಟಿಬಲ್ ಎಂತ ಮಾಡಲಿಕ್ಕೆ ಬಂದದ್ದು ಇಲ್ಲಿ? ಡಾನ್ಸ್ ಮಾಡ್ಲಿಕ್ಕ?
ಅಂತೂ ಇಂತೂ ಥರ್ಡ್ ಡೋಸ್ ಆಯಿತು. ಇನ್ನು ಬೊಬ್ಬೆಯಲ್ಲಿ ಯಾರು ಸಹಿಸುದು ಅಂತೇಳಿ ಅವಳನ್ನು ಬೇಕರಿಗೆ ತಂದೇನೆ, ಒಂದು ಡೋನಟ್ ಕೊಟ್ಟು ಸಮಾಧಾನ ಮಾಡುವ ಅಂತೇಳಿ. ಪಾಪ, ಅದಕ್ಕೆ ಸಹ ನೋವು ಅಲ್ಲ, ಹೇಗಾದ್ರೂ ಸಮಾಧಾನ ಮಾಡಬೇಕು. ಹಸ್ಬೆಂಡ್ಸೇ ಇಲ್ಲ, ನಾನೊಬ್ಬಳೇ ಇರುವುದು ಭಾರಿ ಕಷ್ಟ ಆಗ್ತದೆ. ಇದು ಬನ್ನೊಳಗೆ ಫುಲ್ ಡೇಟ್ಸ್ ಪೇಸ್ಟ್ ಹಾಕ್ತಾರೆ ಆಯ್ತಾ, ತುಂಬ ಟೇಸ್ಟ್ ಇರ್ತದೆ. ಬ್ರೇಕ್ಫಾಸ್ಟ್ ಇಲ್ಲದೆ ಈವ್ನಿಂಗ್ ಸ್ನ್ಯಾಕ್ಸ್ಗೆ ತಿನ್ಲಿಕ್ಕಂತೂ ಟೇಸ್ಟ್ ಇರ್ತದೆ. ಮೇಲೆ ಸೀಸೆಮ್ ಸೀಡ್ಸ್ ಎಲ್ಲ ಹಾಕ್ತಾರೆ, ಬಿಳಿ ಎಳ್ಳು ಹಾಕ್ತಾರೆ, ತುಂಬ ಟೇಸ್ಟಿ ಇರ್ತದೆ.
ಇದೇ ತಂದದು. ಇದೆಲ್ಲ ಸೆಲರಿ ಲೀವ್ಸ್ ಆಯ್ತಾ, ಕೊತ್ತಂಬರಿ ಸೊಪ್ಪು ಅಲ್ಲ, ಸೆಲರಿ ಲೀವ್ಸ್. ಸ್ವಲ್ಪ ಮೇಯೋ ಹಾಕ್ತಾರೆ, ಸ್ವಲ್ಪ ಚಿಕನ್ ಹಾಕ್ತಾರೆ. ಬ್ರೆಡ್ಡಲ್ಲಿ ರೋಲ್ ಮಾಡಿ ಕೊಡುದು ನನಗೆ ಮತ್ತೆ ವೀನಕ್ಕಾಗೆ. ಒಳಗೆ ಚಿಕನ್ ಮೇಯೋ ಎಲ್ಲ ಹಾಕ್ತಾರೆ ಮಿಕ್ಸ್ ಮಾಡಿ. ತುಂಬ reasonable sir, I guess 2 dirham 50 fils, very reasonable. ಮನೆಯಲ್ಲಿ ಪಾರ್ಟಿ ಇಲ್ಲದ್ರೆ ಟೀ ಪಾರ್ಟಿ ಎಲ್ಲ ಇದ್ದರೆ ಒಳ್ಳೆ ಇದು ಸ್ನ್ಯಾಕ್ ಇದು ಆರ್ಡರ್ ಮಾಡಲಿಕ್ಕೆ. ಮನೆಯಲ್ಲೆಲ್ಲ ಗೆಸ್ಟ್ ಬರೋದಾದರೆ ಇದು. ಮತ್ತೊಂದು ಚಿಕ್ಕ ಬರ್ಗರ್ಸ್ ಇರ್ತದೆ, ಅದು ಸಹ ತುಂಬ ಟೇಸ್ಟ್ ಇರ್ತದೆ. 2 ದಿರಮ 3 ದಿರಮ್ ಅಷ್ಟೇ, ಬಟ್ ತುಂಬ ಟೇಸ್ಟ್ ಇರ್ತದೆ. ಊರುದು ಸೇಮ್ ಚಟ್ಪಟ ಮತ್ತು ಸ್ವಲ್ಪ ಸ್ಪೈಸಿ ಇರ್ತದೆ. ಇಲ್ಲದೆ ಇಲ್ಲೆಲ್ಲ ಸ್ವಲ್ಪ ಸ್ಪೈಸಿ ಕಮ್ಮಿ, ಆದರೆ ಇದು ಭಾರಿ ಒಳ್ಳೆ ಇರ್ತದೆ. ಆ ಬೇಕ್ರಿ ಗೊತ್ತುಂಟಲ್ಲ, ನಾನು ನಿಮಗೆ ಲಾಸ್ಟ್ ಟೈಮ್ ಕೇಕ್ ತರುವಾಗ ತೋರಿಸಿದೆ, ಸೇಮ್ ಬೇಕ್ರಿ, ತುಂಬ ಟೇಸ್ಟ್ ಇರ್ತದೆ.
ಯೂಶ್ವಲಿ ನಾನು ಸಂಜೆಗೆ ಎಂಥ ಸ್ನ್ಯಾಕ್ಸ್ ತಿನ್ನುವುದಿಲ್ಲ, ವೀನಕ ತಿಂತಾರೆ. ಅದೇ ನಾವು ಸ್ವಲ್ಪ ಸ್ನ್ಯಾಕ್ಸ್ ಸಂಜೆಗೆ ಅವಾಯ್ಡ್ ಮಾಡೋದು. ತಿನ್ಬೋದು, ತಿಂದರೆ ತಿಂತೇನೆ. ಹೀಗೆಲ್ಲ ನೋಡಿದರೆ ಆಸೆ ಆಗ್ತದೆ, ಆದರೆ ತಿನ್ನುವುದಿಲ್ಲ. ಯಾಕಂದರೆ ವೇಟ್ ಲಾಸ್ ಆಗಬೇಕಾದ್ರೆ ಸಂಜೆದು ಸ್ನ್ಯಾಕನ್ನು ಅವಾಯ್ಡ್ ಮಾಡಲಿಕ್ಕೆ ಹೇಳ್ತಾರೆ. ಅದರಿಂದಾಗಿ ಸಂಜೆ ಖಾಲಿ ಒಂದು ಕಾಫಿ ಕುಡಿಯೋದು ಆ್ಯಂಡ್ ಸಿಟ್ಟಿಂಗ್, ಮತ್ತು ಡೈರೆಕ್ಟ್ ಡಿನ್ನರ್. ತಿನ್ಲಿಕ್ಕೆ ಹೋದರೆ ಮತ್ತೆ ಒಟ್ರಾಸಿ ತಿಂದು ಹೋಗ್ತದೆ. ಫ್ರೈಡ್ ಐಟಮ್ಸ್ ಇರಲಿ, ಇಲ್ಲದೆ ಚಿಪ್ಸಾ, ಖಾರಿ ಬಿಸ್ಕಿಟಾ, ಏನಾದರೂ ತಿನ್ಲಿಕ್ಕೆ ಹೋದರೆ ತುಂಬ ತಿಂದು ಹೋಗ್ತದೆ. ಅದರಿಂದಾಗಿ ವೇಟ್ ಲಾಸ್ ಮಾಡಬೇಕಾದ್ರೆ ಸಂಜೆ ತಿನ್ನೋದು ಫಸ್ಟ್ ನಿಲ್ಲಿಸಬೇಕು, ಆಗ ವೇಟ್ ಲಾಸ್. ಇವತ್ತು ಯಾಕೆ ತಿಂದಂದರೆ ಅವಳಿಗೆ ಡೋನಟ್ ತರಲಿಕ್ಕೆ ಹೋಗ್ಲಿಕ್ಕಿತ್ತಲ್ಲ, ಅಲ್ಲಿ ನೋಡುವಾಗ ಬೇಕರಿಯಲ್ಲಿ ಕಣ್ಣೆಲ್ಲ ಆಸೆ ಆಯಿತು. ಮತ್ತೆ ಎಂತ, ಲೈಫೇ ಒಂದು ಸರ್ತಿ ಬದುಕುದಂತೆ, ಮತ್ತೆ ಎಂತ ತಿನ್ನದಿಲ್ಲದೆ ಪ್ರಯೋಜನ ಉಂಟಾ? ಅದಕ್ಕೆ ತಿಂದೇ ಬಿಟ್ಟೆ. ಯಾರೆಲ್ಲ ನನ್ನ ಕಾಫಿ ವಿಡಿಯೋಸ್ ಮಿಸ್ ಮಾಡ್ತಿದ್ದೀರಿ, ನಿಮಗೆಲ್ಲ ಒಂದು ಚಿಯರ್ಸ್ ಆಯ್ತಾ. ಈ ಸೌಂಡ್ ಯಾರೆಲ್ಲ ಮಾಡ್ತೀರಿ ಕಮೆಂಟ್ ಮೂಲಕ ಹೇಳಿ ಆಯ್ತಾ. ನಮ್ಗಂತೂ ಫುಲ್ ಫೀಲಿಂಗ್ ಒಟ್ಟಿ ಕುಡಿಬೇಕು. ಚಹಾ ಕುಡಿದ್ರೆ ಫೀಲಿಂಗ್ ಒಟ್ಟಿ ಕುಡಿಬೇಕು, ಇಲ್ಲ ಅದು ಸೌಂಡ್ ಮಾಡಿದ್ರೆ ಕುಡ್ದಾಗೆ ಆಗುದಲ್ಲ. ಕೆಲವರು ಕುಡಿದುಕೊಂಡೇ ಇರ್ತಾರೆ, ಅವ್ರು ತುಂಬ ಡೀಸೆಂಟ್, ವೆಲ್ ಮ್ಯಾನರ್ಡ್ ಪೀಪಲ್. ಯಾರಿಗೆಲ್ಲ ಟೀ ಕಾಫಿ ಇಲ್ಲದ್ರೆ ಆಗುದಿಲ್ಲ ಸಂಜೆಗೆ, ಕಮೆಂಟ್ ಮೂಲಕ ಹೇಳಿ ಆಯ್ತಾ. ನಮ್ಗಂತೂ ಒಂದು ಕಾಫಿ ಇಲ್ಲದ್ರೆ ಟೀ ಎಂತ ಸಾಕ್ತದೆ, ಒಂದು ಕುಡಿದ್ರೆ ಆಯ್ತು ಅಷ್ಟೇ, ಒಂದು ಮೈಂಡ್ ಫ್ರೆಶ್ ಇರ್ತದೆ. ಮಗಳ ಪೋಖ್ರಿ ತಾಳ್ಬೇಕಲ್ಲ.
ನನ್ನ ಫೇವ್ರೆಟ್ ಮಿಲ್ಕ್.
ಇಷ್ಟವಾ? ಚಾಕ್ಲೇಟ್ ಮಿಲ್ಕ್ ಅದು? ಏ ಅಲ್ಲ.
ಕಾಕಾ ಪಪ್ಪು.
ಕ್ಯಾಕೆ ಪುಪ್ಪು ಅಲ್ಲ ಅದು. ಬಿಸಿ ಬಿಸಿಯಾದ ಕಡಲೆ ಗಸಿ ರೆಡಿ. ಕಡಲೆ ಗಸಿ ಹೇಗೆ ತಿಕ್ಕು ಮಾಡಬೇಕು, ಎಂತ ಮಸಾಲ ಮಾಡಿದ್ರೆ ಸಹ ತುಂಬ ತೆಳು ಆಗ್ತದೆ ಅಂತೇಳಿ ನಿಮಗೆ ಆಗ್ತದಂದ್ರೆ ಎಂತ ಮಾಡಬೇಕು, ನಾನೊಂದು ಈಸಿ ಟ್ರಿಕ್ ಹೇಳ್ತೇನೆ. ಕಡಲೆಗಸಿ ನಿಮಗೆ ತಿಕ್ಕಾಗಬೇಕು, ಎಂತ ಮಾಡಿದ್ರೆ ಸಹ ತುಂಬ ತೆಳುವು ಆಗ್ತದೆ. ಹೇಗೆ ಟೇಸ್ಟಿ ಮಾಡೋದಂದರೆ, ಹೋಟೆಲಲ್ಲೆಲ್ಲ ಹೇಗೆ ಟೇಸ್ಟಿ ಮಾಡ್ತಾರೆ, ನಿಮ್ಗೊಂದು ಟಿಪ್ ಹೇಳ್ತೇನೆ ಆಯಿತಾ? ಎಂತ ಟಿಪ್ ಗೊತ್ತುಂಟಾ? ನೀವು ಕಡಲೆಗಸಿಗೆ ಮಸಾಲ ಕಡಿತೀರಲ್ಲ, ಮಸಾಲ ಕಡಿಯುವಾಗ ಸ್ವಲ್ಪ ಬೆಂದ ಕಡಲೆಯನ್ನು ಹಾಕಿ ಅಂತೆ. ಮಸಾಲದ ಜೊತೆಗೆ ಬೆಂದ ಕಡಲೆಯನ್ನು ಹಾಕಿ ಗ್ರೈಂಡ್ ಮಾಡಿ, ಮತ್ತು ನಾರ್ಮಲಿ ನೀವು ಮಸಾಲ ಯಾವಾಗ ಹಾಕ್ತೀರಿ ಹಾಗೆ ಹಾಕಿ ಮಾಡಿ ಅಂತೆ. ಈ ವಿಧಾನ ಒಂದು ಟ್ರೈ ಮಾಡಿ, ತುಂಬ ಟೇಸ್ಟಿ, ಸೇಮ್ ಹೋಟೆಲ್ ಟೆಕ್ಸ್ಚರೇ ಬರ್ತದೆ, ದಪ್ಪ ಸಹ ಇರ್ತದೆ, ಟೇಸ್ಟಿ ಸಹ ಇರ್ತದೆ. ಟ್ರೈ ಮಾಡಿ. ನೀವು ಆಲ್ರೆಡಿ ಟ್ರೈ ಮಾಡಿದರೆ ಕಮೆಂಟ್ ಮೂಲಕ ನನಗೆ ಹೇಳಿ ಆಯಿತಾ? ನೀವು ಕಮೆಂಟ್ ಮೂಲಕ ಹೇಳುವಾಗ ಬೇರೆಯವ್ರಿಗೆ ಸಹ ಹೆಲ್ಪ್ ಆಗ್ತದೆ, ನಾವು ಟ್ರೈ ಮಾಡುವ ಅಂತೇಳಿ ಆಗ್ತದೆ. ಇಲ್ಲದ್ರೆ ನಾನು ಒಬ್ಬಳೇ ಟ್ರೈ ಮಾಡಿ ಹೇಳಿದೆ, ಓ ಒಳ್ಳೆ ಇರ್ತದಾ ಇಲ್ಲವ, ಈ ಪೊಂಜು ಎಂತ ಹೇಳ್ತದೆ ಅಂತ ಆಗ್ತದೆ. ನೀವು ಸಹ ಟ್ರೈ ಮಾಡಿದರೆ ಕಮೆಂಟ್ ಮೂಲಕ ಹೇಳಿ, ಆಗ ಬೇರೆಯವ್ರಿಗೆ ಸಹ ಆಗ್ತದೆ, ಶಾ ಟ್ರೈ ಮಾಡುವ ಮಾರೆ ನಾವು ಸಹ ಅಂತೇಳಿ. ಓಕೆ, ಬೆಂದ ಕಡಲೆ ಅಂದರೆ ಇನ್ನು ಬೇರೆ ಕಡಲೆ ಹಾಕಬೇಡಿ, ಇದೇ ಕಡಲೆ ನೀವೆಂತ ಯೂಸ್ ಮಾಡ್ತೀರುಂಟಲ್ಲ ಇದೇ ಕಡಲೆ. ಇದು ಬೆಂದು ನೀವು ಸಪ್ರೇಟ್ ಇಟ್ಟಿರ್ತೀರಲ್ಲ ಅದನ್ನೇ ಹಾಕಿ ಕಡಿಯುವಾಗ. ಹೆಚ್ಚಾಕಬೇಡಿ, ಒಂದು 4-5 ಚಿಕ್ಕ ಸ್ಪೂನಲ್ಲಿ ಹಾಕಿ. ಈ ಸ್ಪೂನಲ್ಲಾದರೆ ಒಂದು ಸ್ಪೂನ್ ಇಲ್ಲದ್ರೆ 1.5 ಸ್ಪೂನ್ ಹಾಕಿ, ಒಳ್ಳೆ ಟೇಸ್ಟ್ ಆಗ್ತದೆ ನಿಮ್ಮ ಕಜಿಪು. ಈಗ ಸ್ವಲ್ಪ ವೆಕೇಶನಿಂದ ಬಂದದಷ್ಟೇ ಅಲ್ಲ, ವೇಟ್ ಮ್ಯಾನೇಜ್ಮೆಂಟ್ ಮಾಡ್ತಾ ಇದ್ದೇನೆ. ವೇಟ್ ಲಾಸ್ ಇನ್ನೂ ಸಹ ಸ್ಟಾರ್ಟ್ ಮಾಡಲಿಲ್ಲ. ವೇಟ್ ಮ್ಯಾನೇಜ್ಮೆಂಟ್ ಅಂದರೆ ಕಮ್ಮಿ ತಿನ್ನೋದು, ಸ್ವಲ್ಪ ಅನ್ವಾಂಟೆಡ್ ಸ್ವಲ್ಪ ದೂರ ಇರುವುದು, ಜಂಕ್ ಫುಡ್ ಅಂತೂ ಬಂದ ಮೇಲೆ ತುಂಬ ಕಮ್ಮಿಯೇ, ಆದರೆ ಸ್ಟಿಲ್ ಸ್ವಲ್ಪ ಆದಷ್ಟು ಒಮ್ಮೆಲೆ ಸ್ಟಾಪ್ ಮಾಡಿದರೆ ಹೋಗೇ ಬಿಡುವೆ. ಅಂದರೆ ತಿನ್ನುವ ಜೀವ ಅಲ್ಲ, ತಿನ್ನುವ ಜೀವನ ಒಮ್ಮೆ ಕಡಿದ್ರೆ ಆಗ್ಲಿಕ್ಕಿಲ್ಲ, ಅದಕ್ಕೆ ಒಮ್ಮೆಲೆ ಸ್ಟಾಪ್ ಮಾಡುವುದಿಲ್ಲ, ಹಂತ ಹಂತವಾಗಿ ಸ್ಟೆಪ್ ಬೈ ಸ್ಟೆಪ್ ಅಲ್ಲ, ಬೇಬಿ ಸ್ಟೆಪ್ಸ್ ತಗೊಳ್ಳುದು. ಒಮ್ಮೆಲೆ ಸ್ಟಾಪ್ ಮಾಡಿ ಊಟ ತಿಂದು ಬಿಟ್ಟು ಗಾಳಿ ಗಾಳಿ ತಿಂದರೆ ಅದರಲ್ಲಿ ಸಹ ತೋರಾಗ್ತೇನೆ ನಾನು. ಅದೊಂದು ಟ್ಯಾಲೆಂಟ್ ನಮ್ಮಂಥವರಿಗೆ, ಏನು ತಿನ್ನದೆ ಸಹ ತೋರಾಗ್ತೇವೆ. ಹೆಲ್ದಿ ತಿನ್ನುವುದು ಇದಕ್ಕೆಲ್ಲ ಆಪ್ಟ್ ಮಾಡಿದೆ ನಾನು. ಸ್ವಲ್ಪ ಶುಗರ್ ಇಂದ ದೂರ ಇರುವುದು. ಶುಗರ್ ಅಂದ ಮೇಲೆ ಜಾಗರಿ, ಹನಿ ಇದೆಲ್ಲ ಬರ್ತದೆ ಆಯ್ತಾ, ಇದೆಲ್ಲ ಇಂದ ಸ್ವಲ್ಪ ದೂರ ಇರು. ನನಗೆ ಶುಗರ್ ಅಂದರೆ ಪಂಚ ಪ್ರಾಣ. ಶುಗರ್ ಅಂದರೆ ಡೈರೆಕ್ಟ್ ಶುಗರ್ ತಿನ್ಲಿಕ್ಕಲ್ಲ, ಸ್ವೀಟ್ಸ್, ರಸ್ಮಲೈ, ಗುಲಾಬ್ ಜಾಮೂನ್, ಜಿಲೇಬಿ ಇದೆಲ್ಲ ಭಾರಿ ಖುಷಿ. ತಿಂದರೆ ಅಂತ ಹೇಳುದೇ ಬೇಡ, ಮುಖದಲ್ಲಿ ಬೇರೆ ರೀತಿಯ ನಗು ಬರ್ತದೆ, ಅಷ್ಟು ಖುಷಿ. ಆದರೆ ಈಗ ತೂಕ ಮಂಡೆಯಿಂದ ಮೇಲೋಗಿದೆ, ಇನ್ನು ಕಮ್ಮಿ ಮಾಡಲಿಲ್ಲಾದರೆ ಆಯಸ್ಸು ಕಮ್ಮಿ ಆಗ್ತದೆ. ಅದಕ್ಕೆ ಇನ್ನು ಸ್ವಲ್ಪ
ಜರ್ನಿ ಸ್ಟಾರ್ಟ್ ಮಾಡುವ ಅಂತೇಳಿ ಸ್ಟಾರ್ಟ್ ಮಾಡಿದ್ದೇನೆ. ಆಯಿಲಿ ಕಮ್ಮಿ ತುಂಬ ಕಮ್ಮಿ ಮಾಡ್ತಿದ್ದೇನೆ. ಎಂಥ ಆಯಿಲ್ ಯೂಸ್ ಮಾಡೋದು? ಖಾಲಿ ಕೊಕೊನಟ್ ಆಯಿಲ್. ಮತ್ತು ಶುಗರ್ ಫುಲ್ ಸ್ಟಾಪ್. ಬೇಕಿದ್ದರೆ ಶುಗರ್ ಫ್ರೀ ಹಾಕ್ತೇನೆ, ಇಲ್ಲದ್ರೆ ಅದು ಸಹ ಇಲ್ಲ. ಚಪ್ಪೆ ಚಪ್ಪೆ ಕುಡಿಯೋದು. ಬದುಕಬೇಕಲ್ಲ, ಬದುಕಬೇಕಾದ್ರೆ ಸ್ವಲ್ಪ ಅಡ್ಜಸ್ಟ್ಮೆಂಟ್ ಮಾಡಬೇಕು. ಖಾಲಿ ಹೊಟ್ಟೆಯಲ್ಲಿ ಬಿಸಿ ನೀರು ಕುಡಿಯೋದು ಅದೆಲ್ಲ ಮಾಡ್ತಿದ್ದೇನೆ ಈಗ. ಅದಕ್ಕೆ ನಾನು ರಾತ್ರಿ ಎಂತ ಮಾಡ್ತಿದ್ದೇನೆ ಈಗ, ದೋಸೆ ಮಾಡ್ತಿದ್ದೇನೆ. ಡಿಫ್ರೆಂಟ್ ಡಿಫ್ರೆಂಟ್ ಟೈಪ್ದು ದೋಸೆ. ಅದರಲ್ಲಿ ಸಹ ರೈಸ್ ಅವಾಯ್ಡ್ ಮಾಡ್ತಿದ್ದೇನೆ. ಇವತ್ತು ನಾನು ಈ ಮೂಂಗ್ ದಾಲ್ ಬರ್ತದಲ್ಲ, ಅದರ ದೋಸೆ ಮಾಡಿದ್ದೇನೆ. ಹಾಗೆ ರಾತ್ರಿಗೆ ಸ್ವಲ್ಪ ರೈಸ್ ಅವಾಯ್ಡ್ ಮಾಡಿ ಎರಡು ಮೂಂಗ್ ದಾಲ್ ದೋಸೆ ಮತ್ತು ಅದರ ಜೊತೆ ಕಡಲೆ ಗಸಿ ಮಾಡಿದ್ದೇನೆ. ಸೊ ಹಾಗೆ ಸ್ವಲ್ಪ ಸ್ವಲ್ಪ ಸ್ಟಾರ್ಟ್ ಮಾಡಿದ್ದೇನೆ. ಇನ್ನು ಸಹ ಮಾತ್ರ ತುಂಬ ಉಂಟು ಜರ್ನಿ, ಅಂತೂ ಭಯಂಕರ ದೂರ ಉಂಟು. ಬಟ್ ಸ್ಟಿಲ್ ಹೇಳ್ತಾರಲ್ಲ, ಸಣ್ಣ ಸಣ್ಣ ಹೆಜ್ಜೆಯಿಂದ ಸಕ್ಸಸ್ ಸಿಗ್ತದೆ ಅಂತೇಳಿ. ಹಾಗೆ ಚಿಕ್ಕ ಚಿಕ್ಕ ಹೆಜ್ಜೆ ತಗೊಳ್ಳುದು, ದಮ್ ಕಟ್ಟುದು ಸಹ ಇಲ್ಲ. ಊಟ ತಿಂಡಿ ಬಿಟ್ಟು ನನ್ನ ಜೀವಗೆ ನನಗೆ ಜಿಗುಪ್ಸೆ ಕೊಡ್ಲಿಕ್ಕೆ ಬೇಡ, ಲೈಫ್ ಮತ್ತೆ ಡಿಗುಜ್ಜಾಗಿ ಹೋಗ್ತದೆ. ಅದರಿಂದಾಗಿ ಊಟ ತಿಂಡಿ ಬಿಟ್ಟು ಡಯಟ್ ಮಾಡುದಿಲ್ಲ ನಾನು. ಹೆಲ್ದಿ ಡಯಟ್ ಮಾಡ್ತೇನೆ. ಹೆಲ್ದಿ ಡಯಟ್ ಅಂದರೆ ಎಲ್ಲ ಇರಬೇಕು. ಒಂದು ಡಯಟ್ ಅಂದ ಮೇಲೆ ನಾವು ಊಟ ಮಾಡುವಲ್ಲಿ ಎಲ್ಲ ಇರಬೇಕು. ಕಾರ್ಬ್ಸ್ ಇರಬೇಕು. ಕಾರ್ಬ್ಸ್ ಅಂದರೆ ರೈಸ್ ಆಗ್ತದೆ, ಇಲ್ಲದ್ರೆ ರೈಸ್ ಎಂತ ದೋಸೆ, ಇಡ್ಲಿ, ಚಪಾತಿ ಇದೆಲ್ಲ ಕಾರ್ಬ್ಸ್. ಫೈಬರ್ ಇರಬೇಕು. ಫೈಬರ್ ಅಂದರೆ ವೆಜಿಟೇಬಲ್ಸ್ ಅದೆಲ್ಲ ಇರಬೇಕು. ಪ್ರೋಟೀನ್ ಇಂಪಾರ್ಟೆಂಟ್. ಸೋಯಾ ಇರಲಿ, ವೆಜಿಟೇಬಲ್ ವೆಜ್ ತಿನ್ನುವವ್ರಿಗೆ ಸೋಯಾ, ಇಲ್ಲದ್ರೆ ಪನೀರ್, ಇಲ್ಲದ್ರೆ ಚಿಕನ್, ಫಿಶ್, ಹಾಗೆ ಒಂದೊಂದು ಐಟಮನ್ನು ಇನ್ವಾಲ್ವ್ ಮಾಡಿ ಒಂದು ಲಂಚ್ ಮಾಡಬೇಕು. ಬುಫೆ ಅಂದ ಮೇಲೆ ಪ್ಲೇಟ್ ನಿಲ್ಕೆ ತಗೊಳ್ಳೋದಲ್ಲ, ಸ್ವಲ್ಪ ಕಾರ್ಬ್ಸ್ ಕಮ್ಮಿ ಮಾಡಿ ಪ್ರೋಟೀನ್ ಎಲ್ಲ ಜಾಸ್ತಿ ಮಾಡೋದು. ಸೊ ನಾನು ಅದೇ ಈಗ ಫಾಲೋ ಮಾಡ್ತಿದ್ದೇನೆ. ಎಷ್ಟಾಗ್ತದೆ ಗೊತ್ತಿಲ್ಲ, ಮಾಡುವ. ಮತ್ತು ವಾಕಿಗೆ ಸಹ ಹೋಗ್ಲಿಕ್ಕೆ ಸ್ಟಾರ್ಟ್ ಮಾಡಬೇಕು. ಅದಿನ್ನೂ ಸಹ ಮುಹೂರ್ತ ಬರಲಿಲ್ಲ. ಒಬ್ಬೊಬ್ಬರಿಗೆ ಹುಷಾರಿಲ್ಲ ಮನೆಯಲ್ಲಿ, ಅದರಿಂದಾಗಿ ವಾಕಿಗೆ ಹೋಗ್ಲಿಕ್ಕೆ ಆಗ್ತಿಲ್ಲ. ಮಾತ್ರ ಹೋಗಬೇಕು ವಾಕಿಗೆ, ಅಟ್ಲೀಸ್ಟ್ ಒಂದು ಹಾಫ್ ಆನ್ ಅವರ್ ವಾಕ್ ಮಾಡಬೇಕು, ಮಾರ್ನಿಂಗ್ ವಾಕ್.
ಇದುವೇ ದೋಸಾ ಬ್ಯಾಟರ್ ಆಯ್ತಾ. ನೀ ಹೀಗೆ ಮಾಡುವಾಗ ಒಂದು ಕೋಟಿಂಗ್ ಆಗಬೇಕು ಸ್ಪೂನಿಗೆ.
ಇದು ಬಂದ ಮಾಡಲಿಕ್ಕೆ ತುಂಬ ಸಿಂಪಲ್ ಆಯಿತಾ. ಒಂದು ಕಪ್ ನಾನು ಮೂಂಗ್ ದಾಲ್ ತಗೊಂಡಿದ್ದೇನೆ. ಅದಕ್ಕೆ ನಿಮ್ಗೆ ಎಷ್ಟು ಖಾರ ಬೇಕೋ ಅಷ್ಟು ಗ್ರೀನ್ ಚಿಲ್ಲೀಸ್ ಹಾಕಿ, ಮತ್ತು ಒಂದು ಚಿಕ್ಕ ಪೀಸ್ ಜಿಂಜರ್ ಹಾಕಿ, ಒಂದು 2-3 ಕ್ಲವ್ ಗಾರ್ಲಿಕ್ ಹಾಕಿ, ಬೆಳ್ಳುಳ್ಳಿ, ಮತ್ತು ಅರ್ಧ ಟೀ ಸ್ಪೂನ್ ಇದಾಕಿ ಜೀರಿಗೆ, ಉಪ್ಪು ಅಷ್ಟೇ. ಒಳ್ಳೆ ಗ್ರೈಂಡ್ ಮಾಡಿ ದೋಸೆ ಹೊಯ್ದ್ರೆ ಆಯಿತು. ತುಂಬ ಹೆಲ್ದಿ ಸಹ ಮತ್ತು ತುಂಬ ಟೇಸ್ಟಿ ಸಹ ಇರ್ತದೆ. ನಿಮಗೆ ಚಿಲ್ಲಿ ಹೇಗೆ ಮೆಣಸೆಲ್ಲ ಎಷ್ಟು ಬೇಕು ಹಾಗೆ ಅಡ್ಜಸ್ಟ್ ಮಾಡಿ ಹಾಕ್ಬೋದು. ಕಮ್ಮಿ ಖಾರ ಬೇಕಿದ್ರೆ ಕಮ್ಮಿ ಹಾಕ್ಬೋದು, ಜಾಸ್ತಿ ಬೇಕಿದ್ರೆ ಜಾಸ್ತಿ ಹಾಕ್ಬೋದು.
ಒಂದು ಸೈಡ್ ಬೆಂದ ಮೇಲೆ ಇನ್ನೊಂದು ಸೈಡ್ಗೆ ಟರ್ನ್ ಮಾಡಿಸಿ. ಎಷ್ಟು ಚಂದ ಕಲರ್ ಬರ್ತದೆ ನೋಡಿ.
ನಿಮಗೆ ಡಯಟ್ ಮಾಡಬೇಕು, ಸ್ವಲ್ಪ ಸಪೂರ ಆಗಬೇಕಂದ್ರೆ ಇದು ದೋಸೆ ಅಂತೂ ಟ್ರೈ ಮಾಡಿ. ಅಟ್ಲೀಸ್ಟ್ ರಾತ್ರಿಗೆ ಹೀಗೆ ದೋಸೆ ತಿನ್ನಲಿಕ್ಕೆ ಟ್ರೈ ಮಾಡಿ, ಆಯಿತಾ? ಒಮ್ಮೆಲೆ ಫುಲ್ ಸ್ಟಾಪ್ ಮಾಡಬೇಡಿ. ಮತ್ತು ಎಂತೆಲ್ಲ ಡಯಟ್ ಯೂಟ್ಯೂಬಲ್ಲಿ ನೋಡಿದ್ರಂತೂ ಹುಚ್ಚು ಹುಚ್ಚಿಡಿತದೆ. ಊಟ ಬಿಡಿ, ಒಂದು ದಿನ ಖಾಲಿ ಫ್ರೂಟ್ಸ್ ತಿನ್ನಿ, ಒಂದು ದಿನ ಖಾಲಿ ಸೊಪ್ಪು ತಿನ್ನಿ ಅಂತ ಹೇಳಿದರೆ ನಮ್ಮ ಜೀವ ಲಗಡಿ ಹೋಗ್ಬೋದು. ಅದರಿಂದಾಗಿ ಸ್ವಲ್ಪ ಸ್ವಲ್ಪನೇ ಟ್ರೈ ಮಾಡಿ, ಹೀಗೆ ಒಂದೊಂದು ಐಟಮ್ ಮಾಡಿ ರಾತ್ರಿಗೆ ಸ್ವಲ್ಪ ಕಮ್ಮಿ ತಿನ್ನಿ ಮತ್ತು ಬೇಗ ತಿನ್ನಿ. ಆಟೋಮ್ಯಾಟಿಕ್ಕಾಗಿ ನೀವು ಒಳ್ಳೆ ಸಪೂರ ಆಗ್ತೀರ, ಆಯಿತಾ? ಟ್ರೈ ಮಾಡಿ ನನಗೆ ಈ ರೆಸಿಪಿ ಹೇಗಾಗ್ತದೆ ಅಂತೇಳಿ ಹೇಳಿ. ಟ್ರೈ ಮಾಡುವ ದೋಸೆ ಮತ್ತು ಕಡಲೆಗಸಿ. ಮಸಾಲೆ ದೋಸೆ ಅಷ್ಟು ಟೇಸ್ಟಿ ಅಂತೇಳಿ ಹೇಳುದಿಲ್ಲ, ಬಟ್ ತಿನ್ನುವಾಗ ನಿಮಗೆ ರಿಗ್ರೆಟ್ ಆಗುಲ್ಲ, ಶ್ಯಾ ತಿಂದರೆ ತೋರಾಗ್ತೇನೆ ಅಂತ ರಿಗ್ರೆಟ್ ಆಗುಲ್ಲ. ಒಂದು ಮೈಂಡಲ್ಲಿ ಇರ್ತದೆ, ಓಹ್ ಹೆಲ್ದಿ ಅಲ್ಲ, ಎಷ್ಟು ಬೇಕು ತಿನ್ಬೋದು. ಅಟ್ಲೀಸ್ಟ್ 3 ದೋಸೆ ನಿಮಗೆ ತಿನ್ಬೋದು ಆರಾಮ್ಸೆ, ನೋ ಪ್ರಾಬ್ಲಮ್. ದೋಸೆ ನಿಮಗೆ ಚಪ್ಪೆ ಅನಿಸೋದಾದರೆ ಸ್ವಲ್ಪ ಚಿಲ್ಲಿ ಜಾಸ್ತಿ ಹಾಕಿ, ಫ್ಲೇವರ್ಫುಲ್ ಆಗ್ತದೆ. ಓಕೆ, ಬಟ್ ಟೇಸ್ಟ್ ಅಂತೂ ಸೂಪರ್ ಉಂಟು, ಟ್ರೈ ಮಾಡಿ.
ಕಿಯಾರದು 3 ಡೋಸ್ ಆಯಿತು ಇಂಜೆಕ್ಷನ್. ಇವತ್ತು ನಾನು ಡಾಕ್ಟರ್ ಹತ್ರ ಹೋಗ್ಲಿಕ್ಕುಂಟು, ಕೇಳ್ತೇನೆ. ಅವರು 5 ಇಂಜೆಕ್ಷನ್ ಕೊಡ್ಲಿಕ್ಕೆ ಹೇಳಿದ್ದಾರೆ. 5 ಇಂಜೆಕ್ಷನ್ ನಮಗೆ ಸ್ವಲ್ಪ ಟೂ ಮಚ್ ಆಗ್ತದೆ, 3 ಕೊಟ್ಟಿದ್ದಾರೆ. ಅವಳಿಗೆ ಬ್ಲಡ್ಡಲ್ಲಿ ಫುಲ್ ಇನ್ಫೆಕ್ಷನ್ ಆಗಿದೆ, ಚೆಸ್ಟಲ್ಲೆಲ್ಲ ಕಫ ತುಂಬಿ ಅಂತ ಹೇಳಿದರು. ಅದರಿಂದಾಗಿ ಇಂಜೆಕ್ಷನ್ ಕೊಟ್ಟರು. ಬಟ್ ನನಗೆ ಅದು 2 ಇಂಜೆಕ್ಷನ್ ಬೇಡ ಅಂತೇಳಿ ನಾನು ಅವಾಯ್ಡ್ ಮಾಡಲಿಕ್ಕೋಸ್ಕರ ಇವತ್ತು ಹೋಗ್ತಿದ್ದೇನೆ ಪುನಃ ಡಾಕ್ಟರ್ ಹತ್ರ. ಕೇಳ್ತೇನೆ ಅವರ ಒಪಿನಿಯನ್ ಎಂತ ಅಂತೇಳಿ. ಯಾಕೆಂದರೆ ನಾವು ಡಾಕ್ಟರ್ ಅಲ್ಲ ಅಲ್ಲ, ಅವರು ಹೇಳಿದೆ ಸತ್ಯ. ಅದಕ್ಕೆ ಏನೋ ಒಂದು ನನಗೆ ಬೇಜಾರಾಗ್ತದೆ ಗಡಿ ಗಡಿ ಇಂಜೆಕ್ಷನ್ ಕೊಡೋದು ನೋಡುವಾಗ. ಎಂತ ಸಹ ಮನಸ್ಸಿಗೆ ಸಮಾಧಾನ ಇಲ್ಲ, ಒಂದು ಟೈಪ್ ಅವಳು ನೋವಲ್ಲಿರುವುದು ನೋಡಲಿಕ್ಕೆ ಅಂತೂ ತುಂಬ ಬೇಜಾರಾಗ್ತದೆ. ಅದರಿಂದಾಗಿ ನಾನು ಹೋಗ್ತೇನೆ, ಅವ್ರದ್ದೊಂದು ಒಪಿನಿಯನ್ ಕೇಳ್ತೇನೆ, ಬೇಕಾ ಬೇಡವಾ ಅಂತೇಳಿ. ಬೇಡ ಆದರೆ ಒಳ್ಳೆತ್ತು, ಅಷ್ಟೇ ಪ್ರೇಯರ್ ಮಾಡೋದು ನಾನು. ಎಂತ ಮಾರೆ ಹಾಸ್ಪಿಟಲ್ದು ವಿಡಿಯೋ ಎಲ್ಲ ಹಾಕ್ತೀರಂತೇಳಿ ಹೇಳಬೇಡಿ. ನಾನು ಹಾಕಿದ್ದು ಯಾಕೆಂದರೆ ಕೆಮ್ಮು ಇದ್ದರೆ ಉಂಟಲ್ಲ, ನಾವು ಹಿಪ್ಪುಳಿ ಇಲ್ಲದೆ ಎಂತ ಸಹ ನಾವು ಹೋಮ್ ರೆಮಿಡಿ ಮಾಡ್ತೀವಿ, ಅದು ಸಿಂಪಲ್ ಕೆಮ್ಮು ಇರುವಾಗ ವರ್ಕ್ ಆಗ್ತದೆ, ಆಯ್ತಾ? ತುಂಬ ಕೆಮ್ಮು ತುಂಬ ಆದಾಗ ಉಂಟಲ್ಲ, ದಯವಿಟ್ಟು ಡಾಕ್ಟರ್ ಹತ್ರ ಹೋಗಿ. ಯಾಕಂದರೆ ಮಕ್ಕಳದ್ದು ವಿಷಯ ಬರುವಾಗ ರಿಸ್ಕ್ ತಗೊಳ್ಳೋದೇ ಬೇಡ. ನಾನು ಎಲ್ಲ ಕೊಟ್ಟೆ, ಹಿಪ್ಪುಳಿ ಕೊಟ್ಟೆ, ಎಲ್ಲ ಕಾಚಿ ಪುಳಿ ಸಹ ಕೊಟ್ಟೆ, ಮತ್ತು ಇದು ಎಂತ ಲವಂಗ, ಶುಂಠಿ ರಸ, ಹನಿ, ಎಂತ ಕೊಡಲಿಲ್ಲ ಅಂತಿರ್ಲಿಲ್ಲ, ಎಲ್ಲ ಹೋಮ್ ರೆಮಿಡೀಸ್ ಟ್ರೈ ಮಾಡಿದೆ, ಏನು ಕಮ್ಮಿ ಆಗಲಿಲ್ಲ. ಕಮ್ಮಿ ಆಗಲಿಲ್ಲ ಅಲ್ಲದೆ ಜಾಸ್ತಿ ಆದದ್ದು. ಅದರಿಂದ ಇದೊಂದು ಲೆಸನ್. ಅದಕ್ಕೆ ನಾನೆಲ್ಲ ನಿಮಗೆ ಸಹ ಹೇಳ್ತಿದ್ದೇನೆ, ಒಂದು ಲೆವೆಲ್ ಕ್ರಾಸ್ ಆದಾಗ 2 ದಿನ ನೋಡಿ, 2 ದಿನದಲ್ಲಿ ಕ್ಯೂರ್ ಆಗಲಿಲ್ಲ ಅಂದರೆ ದಯವಿಟ್ಟು ಡಾಕ್ಟರ್ ಹತ್ರ ಹೋಗಿ. ಸಂಬ್ರ ಬಳ್ಳಿ ಸಹ ಕೊಟ್ಟೆ, ತುಳಸಿ ನೀರು ಸಹ ಕೊಟ್ಟೆ, ಎಂತ ಕೊಡಲಿಲ್ಲ ಅಂತಿರ್ಲಿಲ್ಲ, ಎಲ್ಲ ಕೊಟ್ಟೆ, ಆದರೆ ಕಮ್ಮಿ ಆಗಲಿಲ್ಲ. ಕೆಲವೊಮ್ಮೆ ಜಾಸ್ತಿ ಆದಾಗ ಆ್ಯಂಟಿಬಯೋಟಿಕ್ಸ್ ಇಲ್ಲದೆ ಮದ್ದು ಬೀಳಲೇಬೇಕಾಗ್ತದೆ, ಇಲ್ಲದ ಅದು ಕಮ್ಮಿ ಆಗುದಿಲ್ಲ.
ಅದರಿಂದಾಗಿ ನಾನು ನನ್ನ ಎಕ್ಸ್ಪೀರಿಯನ್ಸ್ ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೇನೆ. ಹಾಗೂ ನಾನು ಅಪ್ಡೇಟ್ಸ್ ಸಹ ಕೊಡ್ತೇನೆ, ಕಿಯಾರಿಗೆ ಎಂತೆಲ್ಲ ಆಗ್ತಾ ಉಂಟು, ಎಂತ ಹೇಳಿದ್ದಾರೆ ಇವತ್ತು ಡಾಕ್ಟರ್ ಅಂತೇಳಿ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೇನೆ. ನೀವೆಲ್ಲರೂ ಸಹ ಸೇಫ್ ಇದ್ದೀರಂತ ನೆನೆಸ್ತೇನೆ ನಾನು. UAE ಅಲ್ಲಿ ಇರುವವರಿಗೆ ಹೆಚ್ಚಿನವರು ಎಲ್ಲರೂ ಸಹ ಫ್ಲೂ ಅಲ್ಲಿ ಇನ್ಫ್ಲೂಯೆನ್ಸ್ ಆಗಿದ್ದಾರೆ, ಎಸ್ಪೆಷಲಿ ಮಕ್ಕಳು. ಈಗ ಕ್ಲೈಮೇಟ್ ತುಂಬ ಚೇಂಜ್ ಆಗ್ತಾ ಉಂಟು ಹಾಗೂ ತುಂಬ ಡಿಫ್ರೆಂಟ್ ಉಂಟು ಈಗ ಕ್ಲೈಮೇಟ್, ಅದರಿಂದಾಗಿ ಮಕ್ಕಳಿಗೆಲ್ಲ ಜಾಸ್ತಿ ಎಫೆಕ್ಟ್ ಆಗುದಲ್ಲ. ಹೇಳಿ ನಿಮ್ಮ
ಅನಿಸಿಕೆ ಸಹ ಹೇಳಿ ಆಯ್ತಾ, ಈ ವ್ಲಾಗಲ್ಲಿ ಕಮೆಂಟ್ ಮೂಲಕ ಹೇಳಿ. ಕಮೆಂಟ್ ನಮಗೆ ಒಂದು ಇಂಟರಾಕ್ಷನ್ ಮಾಡುವ ಟೈಮ್ ಅಲ್ಲ, ಅದರಿಂದಾಗಿ ನಾನು ಎಲ್ಲರ ಕಮೆಂಟ್ ಓದಿ ರಿಪ್ಲೈ ಮಾಡ್ತೇನೆ. ನನಗೆ ಖುಷಿ ಆಗ್ತದೆ. ಕೆಲವರು ಹೋಮ್ ರೆಮಿಡೀಸ್, ಕೆಲವರು ಎಂಥ ಸಹ ವಿಷಯ ಹೇಳುವಾಗ ಅವರ ಎಕ್ಸ್ಪೀರಿಯನ್ಸ್ ಶೇರ್ ಮಾಡೋದು ನನಗೆ ತುಂಬ ಖುಷಿ ಆಗ್ತದೆ. ಕಮೆಂಟೇ ಒಂದು ಇಂಟರಾಕ್ಷನ್ ಮಾಡುವ ಟೈಮ್ ನನಗೆ. ಸೊ ಅದು ನನಗೆ ತುಂಬ ಫೇವ್ರೆಟ್ ಟೈಮ್. ನನಗೆ ಎಡಿಟಿಂಗ್ ಮಾಡಲಿಕ್ಕೆ ಸಹ ಟೈಮ್ ಇಲ್ಲದೆ ನಡೀತದೆ, ಆದರೆ ಕಮೆಂಟಿಗೆ ನಾನು ಮಲಗುವ ಮುಂಚೆ ನಾನು ರಿಪ್ಲೈ ಕೊಟ್ಟೇ ಕೊಡ್ತೇನೆ. ಸೊ ನಿಮ್ಮ ಅನಿಸಿಕೆ, ನಿಮ್ಮದೆಂತಾದ್ಸ ಒಂದು ಅಭಿಪ್ರಾಯ ಇದ್ದರೆ ಕಮೆಂಟ್ ಮೂಲಕ ಹೇಳಿ ಆಯಿತಾ. ಕಿಯಾರನ್ನು ನಿಮ್ಮ ಡೈಲಿ ಪ್ರೇಯರ್ಸಲ್ಲಿ ಇಡಿ ಆಯಿತಾ. ಅವಳು ಬೇಗನೆ ಗುಣ ಆಗಲಿ ಅಂತೇಳಿ ನಾವು ಸಹ ಪ್ರೇಯರ್ ಮಾಡ್ತಾ ಇದ್ದೇವೆ. ಒಂದು ಬೇಗ ಗುಣ ಆದರೆ ಸಾಕಿತ್ತು, ಯಾಕಂದ್ರೆ ಮಕ್ಕಳು ಸಫರ್ ಆಗುದು ತಂದೆ ತಾಯಿಗೆ ನೋಡಲಿಕ್ಕೆ ಇಷ್ಟ ಇಲ್ಲ ಅಲ್ಲ, ತುಂಬ ಬೇಜಾರಾಗ್ತದೆ. ನನಗೆ ಆಗ್ತದೆ ಕೆಲವೊಮ್ಮೆ, ನನಗೆ ಬಂದರೆ ಒಳ್ಳೆ ಇತ್ತು, ಮಗುಗೆ ಬರಬಾರ್ದಿತ್ತು ಅಂತೇಳಿ. ಯಾಕಂದರೆ ತುಂಬ ಬೇಜಾರಾಗ್ತದೆ ಮಗು ಸಫರ್ ಆಗುದು, ಇಂಜೆಕ್ಷನ್ದು ನೋವು, ಮಮ್ಮ ಪ್ಲೀಸ್ ಮಮ್ಮ ಪ್ಲೀಸ್ ಇವತ್ತು ಬೇಡ ಬೇಡ ಹೇಳುವಾಗ ನನಗೆ ಅಂತೂ ತುಂಬ ಬೇಜಾರಾಗ್ತದೆ. ಪ್ರೇಯರ್ ಮಾಡಿ ಆಯ್ತಾ ಅವಳಿಗೋಸ್ಕರ, ಅದೇ ಒಂದು ಇಂಪಾರ್ಟೆಂಟ್ ಅಲ್ಲ. ಪ್ರೇಯರ್ ಇದ್ದರೆ ಎಂತ ಸಹ ಸಾಧಿಸ್ಬೋದು ಲೈಫಲ್ಲಿ. ದಯವಿಟ್ಟು ಅವಳಿಗೋಸ್ಕರ ಪ್ರೇಯರ್ ಮಾಡಿ. ತುಂಬ ಜನರು ನನಗೆ ಇನ್ಸ್ಟಾಗ್ರಾಮಲ್ಲೆಲ್ಲ ಮೆಸೇಜ್ ಮಾಡಿ ಕೇಳಿದರು ಹೇಗಿದ್ದಾಳೆ ಅಂತೇಳಿ. ತುಂಬ thanks ಆಯಿತಾ. ಒಂದು ಫ್ಯಾಮಿಲಿ ರೀತಿಯಲ್ಲಿ ನೀವು ಸಹ ನಮ್ಮನ್ನು ಚೆಕ್ ಮಾಡಿದ್ರಲ್ಲ, ಒಂದು ಪ್ರೇಯರ್ ಮಾಡ್ತಿದ್ದಾರೆ, ಇಷ್ಟು ಜನ ಪ್ರೇಯರ್ ಮಾಡ್ತಿದ್ದಾರೆ ಮತ್ತು ಕೇಳ್ತಿದ್ದೀರಿ, ಅದೇ ಖುಷಿ ಆಗುದು. ಅದೇ ಅಲ್ಲ ಫ್ಯಾಮಿಲಿ ಅಂದರೆ, ಒಬ್ಬರನ್ನೊಬ್ಬರು ಕೇಳುದು, ಒಬ್ಬರಿಗೊಬ್ಬರು ಕೇರ್ ಮಾಡುದು, ಪ್ರೀತಿ ಮಾಡುದು, ಅದೇ ಅಲ್ಲ. ತುಂಬ ತುಂಬ thanks. ಈಗ ನಾವು 8,000 ದೊಡ್ಡ ಫ್ಯಾಮಿಲಿ, ನಾವು 8,000 ಜನ ಇದ್ದೀರಿ ನನ್ನ ಜೊತೆ. ತುಂಬ thanks ಆಯಿತಾ. ನಿಮ್ಮೆಲ್ಲರ ಪ್ರೀತಿ, ನಿಮ್ಮೆಲ್ಲರ ಕೇರ್, ಮೋಟಿವೇಶನ್ಗೆ ತುಂಬ ತುಂಬ thanks. ಹೀಗೆ ಪ್ರೀತಿ, ಮೋಟಿವೇಶನ್ ಹಾಗೂ ಸಪೋರ್ಟ್ ಕೊಡ್ತಾ ಇರಿ ಆಯಿತಾ. ಈ ವಿಡಿಯೋ ಲೈಕ್ ಆದರೆ ಲೈಕ್ ಮಾಡಿ, ಜಾಸ್ತಿ ಇಷ್ಟ ಆದರೆ ಕಮೆಂಟ್ ಮಾಡಿ, ತುಂಬ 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 ಇಷ್ಟ ಆದರೆ ದಯವಿಟ್ಟು ಶೇರ್ ಮಾಡಿ. ಓಕೆ, ಹಾಗಾದರೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವಲ್ಲ, ಅಷ್ಟವರೆಗೆ take care, bye bye.
Here we meet once again.